ಕೇಳಬೇಕು. ಅದರಂತೆ ನಮ್ಮ ಗ್ರಾಮದ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತಹ ಶ್ರೀ ಗುರುಶಾಂತ್ ತಳಗಿ ಇವರು ಪೂಜ್ಯರಿಗೆ ಶಾಲು ಸನ್ಮಾನವನ್ನ ಮಾಡ್ತಿದ್ದಾರೆ. ಅವರಿಗೂ ಕೂಡ ನಮ್ಮ ಗ್ರಾಮಸ್ಥರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ.
ಈ ತಾಣದ ಕ್ಷೇತ್ರಾಧಿಪತಿಯಾದ ಮಲ್ಲಿಕಾರ್ಜುನನ್ನ, ಮಹಾಲಕ್ಷ್ಮಿಯನ್ನ ಹೃದಯ ಮಂದಿರದಲ್ಲಿ ಇರಿಸಿ ಸ್ಮರಿಸಿ ಬಹಳ ದೊಡ್ಡ ಕಾರ್ಯಕ್ರಮ ಹಾಕೊಂಡಿದ್ರು. ದಿನನಿತ್ಯಲೂ ದಾಸೋಹ, ಬಸವಣ್ಣನವರ ಪುರಾಣಕ್ಕೆ ದಿನನಿತ್ಯಲೂ ದಾಸೋಹ ನಮ್ಮಲ್ಲೆಲ್ಲ ನಡೆದದ. ಏನೋ ಒಂದು ದೊಡ್ಡ ಕಾರ್ಯಕ್ರಮ ಮಾಡಬೇಕು ಅಂತ ಅಪೇಕ್ಷೆ ನಮ್ಮದು ಆಗ್ಯದ. ನಿಮಗೆಲ್ಲರಿಗೂ ಆ ಭಾಗ್ಯ, ಆ ಕಾರ್ಯಕ್ರಮದೊಳಗ ಸೇವಾ ಮಾಡುವಂತ ಭಾಗ್ಯ ನಿಮಗೂ ಸಿಗಲಿ. ನೀವು ನಿಮ್ಮದೇ ಆದ ಕಾರ್ಯಕ್ರಮ, ನಂದಲ್ಲ, ನಿಮ್ಮದು ಕಾರ್ಯಕ್ರಮ. ಅದಕ್ಕೆ ನೀವೆಲ್ಲರೂ ಬರಬೇಕು ಅಂತ ಹೇಳಿ ವಿನಂತಿ ಮಾಡಿಕೊಂಡು ಈ ಆಮಂತ್ರಣವನ್ನ ಕೊಡ್ತಾ ಇದ್ದೇನೆ. ತಾವು ಪ್ರಮುಖರಾದವರು ಒಂದು ಐದು ಮಂದಿ ಬರ್ರಿ. ಆ ಐದು ಮಂದಿಗೆ ಕೊಟ್ರೆ ನಾವು ಇಲ್ಲ ಅಂತ ಹಿಂಗ್ ತಿಳ್ಕೊಬೇಡ್ರಿ. ನಿಮ್ಮ ಪರವಾಗಿ ಅವರಿಗೆ ಕೊಡ್ತೇನೆ. ತಾವೆಲ್ಲರಿಗೂ ಬರ್ರಿ ಅಂತ ಹೇಳಿ ನಿಮ್ಮೆಲ್ಲರಿಗೂ ನಾನು ಆಮಂತ್ರಣವನ್ನ ಮಾಡಿ ಆ ಮೀಟಿಂಗಿಗೆ ಬರ್ರಿ. ಆ ಮೀಟಿಂಗ್ದೊಳಗೆ ಏನ್ ಪಾಸ್.